ಹಾಂ, ನೀರು ಹಾಕಿದ್ರಿ ಅಲ್ಲ?
ನೀರು ಹಾಕಿದ್ದೆ.
ಸ್ನೇಹಿತರೆ ನಮಸ್ಕಾರ. ಈಗಷ್ಟೇ ಒಂದು ಕರೆ ಬಂತು, ಮಲ್ಪೆ ಬೆಂಗ್ರೆಯಲ್ಲಿ ಮೀನಿನ ಬಲೆಗೆ ಒಂದು ನಾಗರಾವು ಸಿಕ್ಕಿ ಬಿದ್ದಿದೆ, ತಕ್ಷಣ ಬನ್ನಿ ಅಂತ ಹೇಳಿದರು. ಈಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ಈ ಹಾವುಗಳು ಬಲೆಗೆ ಸಿಲುಕುವಂಥ ಒಂದು ಘಟನೆಗಳು ನಿರಂತರವಾಗಿ ಕರಾವಳಿಯಾದ್ಯಂತ ನಡೀತಾ ಇರ್ತದೆ. ಕಾರಣ ಇಷ್ಟೇ, ಮೀನಿನ ಬಲೆ ಆಗಿರೋದ್ರಿಂದ ಆ ಮೀನುಗಾರರು ಬಲೆಯನ್ನು ಎಷ್ಟು ಜೋಪಾನವಾಗಿ ಇಟ್ಟರೂ ಕೂಡ ಆ ಬಲೆಯ ಮೀನಿನ ವಾಸನೆಗೆ ಇಲಿಗಳು ಬರುವುದು, ಇಲಿಯನ್ನು ಅರಸ್ಕೊಂಡು ಹಾವುಗಳು ಬರೋದು, ಮತ್ತು ಬಲೆಗೆ ಸಿಲುಕೊಳ್ಳೋದು ನಡೀತಾ ಇರ್ತದೆ. ಆದರೆ ಯಾವ ಹಾವು ಬಿದ್ದರೂ, ಈಗ ಉದಾಹರಣೆಗೆ ವಿಷ ವಿಷಕಾರಿ ಕೊಳಕಮಂಡಲ ಅಥವಾ ಕನ್ನಡಿ ಹಾವು ಬಿದ್ದರೂ ಕೂಡ ಜನ ಹೊಡೆಯೋದು ಬಡಿಯೋದು ಸಾಯಿಸೋದಿಲ್ಲ. ಅಲ್ಲಿ ಬಹಳ ಜೋಪಾನ ಮಾಡ್ತಾರೆ. ಅವುಗಳನ್ನು ಹಾವು ಹಿಡಿಯೋರನ್ನು ಕರೆದು ಹಿಡಿಸಿ ದೂರೆಲ್ಲ ಬಿಡುವಂಥ ಪ್ರಕ್ರಿಯೆಗಳು ನಡೀತವೆ. ಈಗ ಬಲೆಗೆ ಸಿಲುಕಿದಂಥ ಹಾವುಗಳು ಕೂಡ ಅಕಸ್ಮಾತ್ತಾಗಿ ನಾವು ನಾನು ತುಂಬ ಕಡೆ ಜನರಲ್ಲಿ ಇದನ್ನು ಮನವಿ ಮಾಡಿದ್ದೇನೆ, ಇಲ್ಲಿಯ ಪರಿಸರದ ನಿಮ್ಮ ಸುತ್ತಮುತ್ತ ವಾಸ ಮಾಡುವಂಥ ಹಾವುಗಳನ್ನು ಆದಷ್ಟು ಹಿಡಿಸುವುದು ಬೇಡ, ಅಲ್ಲಿಯೇ ಬಿಟ್ಟು ಬಿಡಿ, ಬಿಡಬೇಕು ಅವುಗಳನ್ನು ಅಂತ ಅವರಿಗೆ ಹೇಳಲಿಕ್ಕೆ ಪ್ರಯತ್ನ ಕೂಡ ಮಾಡ್ತಾ ಇರ್ತೇನೆ. ಆದರೆ ಜನರಲ್ಲಿ ಒಂದು ಭಯ ಇದೆ, ನಾಗರ ಹಾವು ನಮ್ಮ ಸುತ್ತಮುತ್ತ ಇದ್ದರೆ ಅದಕ್ಕೆ ಹಾನಿ ಹೇಗೂ ಮಾಡೋದಿಲ್ಲ, ಆದರೆ ಅಲ್ಲಿ ಉಳಿದುಕೊಳ್ಳೋದಕ್ಕೂ ಅವಕಾಶ ನಮ್ಮ ಜನ ಕೊಡ್ತಾ ಇಲ್ಲ. ಕಾರಣ ಒಂದು ನಾಗದೋಷದ ಭಯ, ಹಾವು ನಮ್ಮ ಸುತ್ತಮುತ್ತ ತಿರುಗ್ತಾ ಇದ್ದರೆ ನಾವು ಮಾಂಸಾಹಾರಿಗಳಾಗಿರೋದ್ರಿಂದ ಅದಕ್ಕೆ ಅಶುದ್ಧ ಆಗ್ಬೋದು ಏನೋ ಒಂದು ತಪ್ಪು ನಂಬಿಕೆ, ಜೊತೆಗೆ ಅದು ವಿಷದ ಹಾವು, ಎಲ್ಲಾದರೂ ಯಾರಿಗಾದರೂ ಕಚ್ಚಿದರೆ ಅಥವಾ ಮತ್ತೆ ಬಲೆಗೆ ಸಿಕ್ಕಿಬಿದ್ದರೆ ಸಮಸ್ಯೆ ಆಗ್ಬೋದನ್ನೋ ಭಯದಿಂದ ಅವರು ಆದಷ್ಟು ಅದನ್ನು ದೂರ ತೆಗೆದುಕೊಂಡು ಹೋಗಿಬಿಡಿ ಅಂತ ಹೇಳುವಂಥದ್ದು ಎಲ್ಲ ಕಡೆ ನಡೀತದೆ. ನಾನು ಏನು ಮನವರಿಕೆ ಜನರಲ್ಲಿ ವಿನಂತಿ ಮಾಡಿಕೊಳ್ಳುವುದಂದರೆ, ಸುತ್ತಮುತ್ತ ವಾ ಹಾಗೆ ಹೊರಗಡೆ ಮನೆಯ ಒಳಗೆ ಬರದೆ ಹೊರಗಡೆ ಸುತ್ತಾಡ್ತಾ ಇರುವಂಥ ಹಾವನ್ನು ನಾವು ಹಿಡಿಸೋದು ಬೇಡ, ಆದಷ್ಟು ಅವುಗಳನ್ನು ಅವುಗಳಿಗೆ ಅವುಗಳ ಪಾಡಿಗೆ ಬಿಟ್ಟು ಬಿಡೋಣ. ಯಾಕಂದರೆ ಒಂದು ಯಾವುದೇ ಹಾವು ನಿಮ್ಮ ಸುತ್ತಮುತ್ತ ತಿರುಗಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟ ಆಹಾರದ ಜೀವಿಗಳು, ಕಪ್ಪೆಗಳು, ಇಲಿಗಳು, ಕ್ರಿಮಿಕೀಟಗಳು, ಅವುಗಳ ವಂಶವನ್ನು ಹತೋಟಿಯಲ್ಲಿಟ್ಟುಕೊಳ್ಳುವಂಥ ಕೆಲಸ ನಮ್ಮ ಸುತ್ತಮುತ್ತ ತಿರುಗ್ತಾ ಇರುವಂಥ ಹಾವುಗಳು ಮಾಡ್ತಾ ಇರ್ತವೆ. ಇದು ನಮ್ಮನ್ನು ಅನೇಕ ಕಾಯಿಲೆಗಳಿಂದ ಸಂರಕ್ಷಣೆ ಮಾಡುವಂಥ ಒಂದು ಕೆಲಸವನ್ನು ಹಾವುಗಳು ಮಾಡ್ತವೆ. ಹಾವುಗಳಿಂದ ನಿಮಗೆಲ್ಲ ಗೊತ್ತಿರುವ ಹಾಗೆ ಹಾವುಗಳಿಂದ ನಮಗೆ ಅಪಾಯ ಆಗಬೇಕಾದ್ರೆ ನಾವು ಹಾವನ್ನು ಮೆಟ್ಟಬೇಕು, ಹಿಡಿದು ಹಿಂಸೆ ಮಾಡಬೇಕು. ಆ ಸಂದರ್ಭ ಮಾತ್ರ ಹಾವಿನ ಕಡಿತಗಳಾಗ್ತವೆ. ಬಿಟ್ಟರೆ ಬೇರೆ ಸಂದರ್ಭದಲ್ಲಿ ಮನೆಯೊಳಗೆ ಆಹಾರ ಅನ್ವೇಷಣೆಗೆ ಬರುವ ಹಾವು ಅಥವಾ ವಠಾರದಲ್ಲಿ ಆಹಾರ ಅನ್ವೇಷಣೆ ಮಾಡುವಂಥ ಹಾವು ಯಾವತ್ತೂ ಯಾರಿಗೂ ಕಚ್ಚಿದ ದಾಖಲೆ ಇಲ್ಲ, ಆ ಸ್ವಭಾವ ಹಾವುಗಳಿಗಿಲ್ಲ. ಹಾಗಾಗಿ ಆದಷ್ಟು ನಿಮ್ಮ ಸುತ್ತಮುತ್ತ ಮಲ್ಪೆ ಪರಿಸರ ಅಥವಾ ಕರಾವಳಿ ಪರಿಸರದಾದ್ಯಂತ ಹಾವುಗಳು ಸುತ್ತುತ್ತಾ ಇದ್ದರೆ, ಹೊರಗಡೆ ಸುತ್ತುತ್ತಾ ಇದ್ದರೆ ಅವುಗಳ ಪಾಡಿಗೆ ಬಿಟ್ಟು ಬಿಡೋಣ, ಸಂರಕ್ಷಣೆ ಮಾಡೋಣ, ಆ ಮೂಲಕ ನಮ್ಮನ್ನು ನಾವು ಸಂರಕ್ಷಣೆ ಮಾಡಿಕೊಳ್ಳೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬನ್ನಿ ಹೋಗೋಣ, ಅಲ್ಲಿ ಏನಾಗಿದೆ ನೋಡೋಣ.
ಯಾಕಂದರೆ ರಾತ್ರಿ ಸಿಕ್ಕಿ ಬೀಳ್ತಾನೆ.
ನಿನ್ನೆ ರಾತ್ರಿನಾ?
ಹೆಚ್ಚಿನ ಅಂಶ ನೋಡಿದ್ದು ಇವತ್ತು.
ಹ್ಞೂ ಹ್ಞೂ ಹ್ಞೂ. ಹಾಂ, ನೀರು ಹಾಕಿದ್ರಿ ಅಲ್ಲ?
ನೀರು ಹಾಕಿದ್ದು. ಹೌದು.
ಅಲ್ಲಿಂದ ಮೊದಲು ತೆಗೆಯುವ, ಇದೊಂದು ತೆಗೀರಿ.
ಅದು ಅದು
ಬೇಡ, ಅದರಲ್ಲೇ ತಾಗಿದೆ ಅದೇ.
ಹಾಂ, ಅದಲ್ಲೇ ಉಂಟಲ್ಲ.
ಅದೊಂದು ಹಗ್ಗ.
ಹಾಂ, ಅದು ಇರಲಿ, ಅದು ತೊಂದರೆ ಇಲ್ಲ, ಅದಿರಲಿ. ಸಣ್ಣ ಕಣ್ಣಿನ ಹಗ್ಗ ಅದು.
ಹೌದು. ಹ್ಞೂ,
ಇದನ್ನು ಇಲ್ಲೇ ಬಿಟ್ಬಿಡೋಣ ಅಲ್ಲ,
ಬಿಟ್ಟು ಬಿಟ್ಟರೆ ಹೌದಾ ಸರ್, ಅದು ಏನಾದರೂ ಇದಾಗಲಿಲ್ಲಲ್ಲ,
ಎಲ್ಲಾದರೂ ದೂರ ಬಿಡಿ ಸರ್, ಅದು
ಅದು ಸಣ್ಣ ಬೇಡವಾ?
ಕೊಂಡು ಹೋಗಿ ನೀವಾದರೂ ಏನಾದರೂ ಟ್ರೀಟ್ಮೆಂಟ್ ಆದ್ರು ಮಾಡ್ತೀರಲ್ಲ.
ಸರ್ ದೂರ ಬಿಡಿ, ಬೇಡ ಈ ಕಡೆ ಎಲ್ಲ.
ಅಲ್ಲ, ಅದಕ್ಕೆ ಪೆಟ್ಟಾಗಿದ್ದರೆ ನಾನು ಔಷಧಿ ಹಾಕ್ತೇನೆ, ಅದಕ್ಕೆ ತೊಂದರೆ ಇಲ್ಲ.
ಹೌದು
ನೋಡೋಣ ಈಗ, ಅದು ಬಾಯಿ ಸ್ವಲ್ಪ ಕೆಂಪು ಕೂಡ ಆಗಿದೆ ಅಲ್ಲ.
ಹೌದು,
ಅದು ಈ ಕಡೆ ಎಲ್ಲ ಬಲೆ ಕೆಲಸ ಮಾಡೋರೇ ಇರುವುದಲ್ಲ,
ಹಾಂ, ಹಾಗಾಗಿ ಎಲ್ಲ ಅವರಿಗೆ ತೊಂದರೆ ಆಗೋದು ಬೇಡ.
ಬೇರೆ ಯಾರಿಗಾದ್ರೂ ತೊಂದರೆ ಆಗೋದು ಬೇಡಲ್ಲ.
ಹೌದು, ಕರೆಕ್ಟ್. ಹಾಂ, ಗಾಯ ಉಂಟು.
ಉಂಟಲ್ಲ. ಹಾಂ ಹ್ಞೂ,
ಓ, ಇಲ್ಲಿ ಗಾಯ ಉಂಟಲ್ಲ. ಇದು ನಿನ್ನೆ ನಿನ್ನೆ ಸಿಕ್ಕಿ ಬಿದ್ದಿದೆ, ಇವತ್ತಲ್ಲ.
ಅದೇ ತುಂಬ ಒದ್ದಾಡಿದೆ ಅದು.
ಹ್ಞೂ.
ಇಲ್ಲ, ನಿನ್ನೆ ಅಲ್ಲ ಸರ್,
ಹಾಂ,
ನಿನ್ನೆ ನಿನ್ನೆ ಮತ್ತೆ ಸಂಜೆವರೆಗೂ
ನಿನ್ನೆ ನಾನು ಇಲ್ಲಿ ನೋಡಿದ್ದೇನೆ.
ಹೌದಾ?
ನೋಡಿದ್ದಾರೆ ಬಲೆ, ಇದು ರಾತ್ರಿ ಎಲ್ಲಾದರೂ ಆಗ್ಲಿಕ್ಕೆ ಚಾನ್ಸ್ ಉಂಟು.
ಬಿದ್ದಿದೆ ಅದಕ್ಕೆ.
ಹೌದು ಹೌದು ಹೌದು,
ಸ್ವಲ್ಪ ಹಾವು ಸಿಕ್ತು. ಇಲ್ಲಿಂದ ಊಡೆ ಹೋಗೋ ತನಕ ಎಲ್ಲ ಬಲೆ ಕೆಲಸ ಮಾಡೋರೆಲ್ಲ,
ಹೌದಲ್ಲ?
ಅದೇ
ಸ್ವಲ್ಪ ದೂರನೇ ಬಿಡಿ ಅದು.
ಆಯ್ತಾ. ಅಲ್ಲ, ನಾನು ಬಿಡುವುದಾದ್ರೆ ಕೊಂಡು ಹೋದರೆ ನಾನು ದೂರ ದೂರದ ಅರಣ್ಯ ಇಲಾಖೆ ಕಾಡುಗಳಿಗೆ ಬಿಡ್ತೇನೆ ನಾನು.
ಅಲ್ಲ, ಅದು ಬಿಡುದಿಲ್ಲ ಸಂಪೂರ್ಣ ಇದು. ಹೌದು,
ಇಲ್ಲೆಲ್ಲ ಹತ್ತಿರದಲ್ಲಿ ಬಿಡಲಿಕ್ಕಿಲ್ಲ. ಇಲ್ಲಿದ್ದೇ ಹಾವಲ್ಲ, ಅದಕ್ಕೆ ಹೇಳೋದು ಕೊಂಡು ಹೋಗ್ಬೇಕಾ ಅಂತೇಳಿ. ಇದಕ್ಕೆ ಸ್ವಲ್ಪ ಪೆಟ್ಟು ಕೂಡ ಆಗಿದೆ, ಔಷಧಿ ಇದು ಮಾಡು.
ಅಂದರೆ ಇದೇ ಪ ಹೌದು
ನೋಡಿ, ಇಲ್ಲಿ ಓಪನ್ ಆಗಿದೆ ನೋಡೆಲ್ಲ.
ಹೌದು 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 ಹೌದು.
ಅದು ಸಣ್ಣ ಕಣ್ಣಿನ ಬಲೆ ಅವಸ್ಥೆ ಹೀಗೆ.
ದೊಡ್ಡ ಕಣ್ಣಾದರೆ ಇಷ್ಟು ಇಷ್ಟು ಇದಾಗ್ತಿರಲಿಲ್ಲ.
ಹಾಂ, ಇಷ್ಟು ಪೆಟ್ಟಾಗುವುದಿಲ್ಲ.
ಹೌದು,
ಅದು ಬೇರೆ ಎಂತ ತಾಗಬಾರ್ದು ಅಂತ ಹೇಳಿ ತರ್ಪಲೆಲ್ಲ ಹಾಕಿಟ್ಟಿದ್ದೇನೆ.
ಹಾಂ ಹಾಂ, ಅದ್ರ ಹೌದಾ? ಇಲ್ಲ, ಆಗ್ತದೆ ಸರ್, ಕೆಲವೊಮ್ಮೆ ಏನು ಮಾಡಲಿಕ್ಕೆ ಆಗುದಿಲ್ಲ.
ಒಂದು ಡೈರೆಕ್ಟ್ ಮನೆ ಒಳಗೆ ಬಂದರೆ ಅವ್ರು ಪೈಪಲ್ಲಿ ಹಿಡಿದು ಏನಾದರೂ ಮಾಡಿ ಬಿಡ್ಬೋದು.
ಎಂತಾದರೂ ಮಾಡ್ಬೋದು.
ಹೌದು, ಇದು ಇವತ್ತು ಸುತ್ತುಬಾಡ ಉಂಟಲ್ಲ,
ಹ್ಞೂ
ಅದು ಹಲ್ಲಿಗೆಲ್ಲ ಸಿಕ್ಕಿ ಬಿದ್ದಿದೆ ಅದರದ್ದು.
ಸಿಕ್ಕಿ ಬಿದ್ದಿದೆ. ಹೌದು ಹೌದು ಹೌದು.
ಸ್ವಲ್ಪ ಅಂಗಳಕ್ಕೆ ಹೋಗುವಲ್ಲ, ಅದು ಅದು ಸ್ಟಿಕ್ ತನ್ನಿ, ಒಂದು ಸ್ಟಿಕ್ ತನ್ನಿ.
ಹಾಂ, ಅಂಗಳಕ್ಕೆ ಹೋಗುವ. ಆಯ್ತು ಆಯ್ತು.
ಅದು ಅಂಗಳ ತೊಂದರೆ ಇಲ್ಲಲ್ಲ.
ಹೌದು,
ಪೆಟ್ಟಾಗಿದೆ.
ಆ ಸ್ಟಿಕ್ ಕೊಡಿ ಒಂದು. ಅಲ್ಲಿ ಚೀಲ ಒಂದು ಇಟ್ಟಿದ್ದೇನಲ್ಲ ಹಾವಿನ,
ಚೀಲ
ಸ್ವಲ್ಪ ಬಾಲ ಇಟ್ಕೊಳ್ಳಿ, ಏನು ಹೆದರಬೇಡಿ, ಆರಾಮಾಗಿ ಇಟ್ಕೊಳ್ಳಿ. ಇಟ್ಕೊಂಡ್ರಾ? ಹಾಂ, ಅಲ್ಲೇ ಇಡಿ ಸರ್. ಅಲ್ಲಲ್ಲ, ಆಚೆ ಇಡಿ, ಆಚೆ ಇಡಿ, ಆಚೆ ಇಡಿ, ತೆಗ್ದಿಡಿ. ಇಲ್ಲಿ ಕೈ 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 ಪಟ್ಟ ಬಾಯಿ ಆಗ್ತದೆ, ಪಟ್ಟ ತಿರುಗಿ ಬಾಯಿ ಆಗ್ತದೆ. ಹೋಗ್ತದೆ.
ಎರಡು ದೊಡ್ಡ ಹಲ್ಲಿರ್ತದಲ್ಲ,
ಎರಡು ವಿಷಯದಲ್ಲೂ ಉಂಟು, ಎರಡರಿಂದ ನಾಲ್ಕು ಬರ್ತದೆ ವಿಷಯದಲ್ಲಿ,
ವಿಷಯದಲ್ಲಿ ನಾಲ್ಕು ಉಂಟಾ ಇದಕ್ಕೆ?
ನಾಲ್ಕು ಅಥವಾ ಆರು ಇರ್ತದೆ ಕೆಲವೊಮ್ಮೆ. ಒಂದೇ ಕಡೆ ಎರಡು ಇರ್ತದಲ್ಲ, ಎರಡು ಇರುವ ಜಾಗದಲ್ಲೇ ಎರಡು ಎಡಕ್ಷ ಇರ್ತದೆ.
ಬಾಯಿ ಒಳಗೆಲ್ಲ ಹೋಗಿದೆ.
ಹೌದು.
ಬಿತ್ತು ಬತ್ತಾಂಗರವನಿಗೇನು ಅವಳೆ ದರಂಗೆಲ್ಲ ಅವಳೆ.
ಇದ್ರ ಒಂದು ಕಣ್ಣು ಹೋಗಿದೆ ಪಾಪ, ಏಜ್ ಆಗಿದೆ ಅದಕ್ಕೆ.
ಸ್ವಲ್ಪ ಏಜ್ ಆಗಿದೆ ಅಲ್ಲ,
ಹೌದು ಹೌದು.
ಒಂದು ವೇಳೆ ಬಲೆಗೆಲ್ಲ ತಾಗ್ತಾ ಇಲ್ಲ ಸರ್ ಇದು, ಒಂದು ಎಷ್ಟು ದಿನದವರೆಗೆ ಕರೆಕ್ಟ್ ಇರ್ತದೆ?
ಹ್ಞೂ ಸಾಮಾನ್ಯ
ಹ್ಞೂ,
ತಂಪಲ್ಲಿ ಆದರೆ ಗಿಡ ಮರಗಳ ಒಂದು ಇದರ ಆಸರೆಯಲ್ಲಿದ್ದರೆ ಒಂದು ವಾರ ಏನೂ ಆಗೋದಿಲ್ಲ.
ಏನಾಗೋದು
ಬಿಸಿಲು ಬಿದ್ದರೆ ಒಂದರಿಂದ ಎರಡು ಗಂಟೆಯಲ್ಲಿ ಡಿಹೈಡ್ರೇಟ್ ಆಗಿ ಸಾಯ್ತದೆ ಹಾವು. ಅದಕ್ಕೆ ಹಾವು ಬಲೆಗೆ ಬಿದ್ದು ಕೂಡಲೇ ನೀವು ಮಾಡಬೇಕಾದ್ದು ಬಿಸಿಲಿನಿಂದ ನೆರಳಿಗೆ ಕೊಂಡು ಹೋಗೋದು, ಮತ್ತೆ ಸರಿ ನೀರು ಹಾಕೋದು ಮೈ ಮೇಲೆ, ಅದು ಮಾಡಿದರೆ ಸಾಕು.
ಬಿಸಿಲನ್ನು ಕಂಟ್ರೋಲ್ ಮಾಡಿ. ಹ್ಞೂ ಹ್ಞೂ,
ಸ್ವಲ್ಪ ಪೆಟ್ಟಾಗಿದೆ ಅಲ್ಲ.
ಪೆಟ್ಟಾಗಿದೆ, ಪೆಟ್ಟಾಗಿದೆ, ಹುಳು ಆಗಿದೆ. ಓಹೋ, ಒಂದು ಕಣ್ಣು ಹೋಗಿದೆ ಅದರದ್ದು, ಬಾಯಿ ಕೂಡ ಹುಳು ಆಗಿದೆ ನೋಡಿ.
ಹೌದು, ಹುಳು ಉಂಟು ಸರ್.
ಇದು
ಈ ಲೆಕ್ಕದಲ್ಲಿ ಇವತ್ತಲ್ಲ ಅಂತ ಇದು, ಇವ್ರು ನೋಡಿದ್ ನಿನ್ನೆ ಇವತ್ತು.
ಹೌದು. ಹ್ಞೂ ಹೌದು, ಬಾಯಿ ಹೋದರೆ ಏನಾದರೂ ಆದರೆ ಮಾತ್ರ ನಿಮಗೆ ತಿಳಿಸ್ತೇನೆ ನಾನು.
ಅದನ್ನು ಮಾಡಿ ಟ್ರೀಟ್ಮೆಂಟ್ ಅದು.
ಅದು ಮಾಡ್ತೀನಿ ಈಗ, ಅಲ್ಲ ಇದಕ್ಕೆ ಔಷಧಿ ಹಾಕ್ಲೇಬೇಕು ಸರ್.